ಈ ನೋಡ್ರಿ, ಇಲ್ಲಿ ಎಲ್ಲ ಕೆಲಸ ನಡೆದೈತಿ. ನಮ್ಮ ಯಜಮಾನ್ರು ಏನು ಮಾಡಾಕತ್ತಾರ ಅಂದ್ರೆ ಅವಲಕ್ಕಿ ಮಾಡಾಕತ್ತಾರ ನೋಡ್ರಿ. ಹ್ಞೂ, ಹೌದಪ್ಪ.
ನಾ ಆಡಕತ್ತಿರ್ಲಿಲ್ಲ.
ಹ್ಞೂ, ಎಲ್ಲ ಅವಲಕ್ಕಿ ಮಾಡಾಕತ್ತೀವಿ ನೋಡ್ರಿ. ಏನೋ ಒಂದು ಹೊಸ ಪ್ರಯತ್ನ ಮಾಡಾಕತ್ತೀವ್ರಿ ರೀಲ್ಸಿಂದ. ಹಂಗಾಗಿ ನಮ್ಮ ಯಜಮಾನ್ರು ಅವಲಕ್ಕಿ ಸೂಪರ್ ಮಾಡ್ತಾರ್ರಿ. ಅದಕ್ಕೆ ಇವತ್ತು ಏನು ಅಡ್ಗೆ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ ರೀ. ಅದಕ್ಕೆ ಅವ್ರಿದ್ರ ಇಲ್ಲ, ಬರೀ ಅನ್ನ ರೊಟ್ಟಿ ಇದು ಬೇಡ, ಒಂದು ಅವಲಕ್ಕಿ ಮಾಡ್ತೀನಿ ತಡಿ ಅಂತಂದು ಮಾಡಾಕತ್ತಾರ ನೋಡ್ರಿ. ಒಂದು ರೀಲ್ಸಿಗೆ ಮಾಡೀವ್ರಿ, ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ ಅದು. ಬರತ್ರಿ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಖಾರದಿಂದ.
ಇವತ್ತು ಯಾವ ದಿನ ಐತಮ್ಮ?
Mother's day. ಅಂದ್ರ ತಾಯಂದಿರ ದಿನ.
ತಾಯಂದಿರ ದಿನಾಚರಣೆ.
ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ.
ನನ್ನ ಮಗಳು ಎಲ್ಲ ತಾಯಂದ್ರ ಬಗ್ಗೆ ಏನೋ ಒಂದು ಮಾತಾಡ್ತಾಳಂತ್ರಿ, ಅಂದ್ರೆ ಏನೋ ಒಂದು ಹೇಳ್ತಾಳಂತ್ರಿ. ಸ್ವಲ್ಪ ಅವಲಕ್ಕಿ ಕಲ್ಸಿಂದ ಮಾತಾಡ್ತಾವಳ್ರಿ, ಹೌದಿಲ್ಲಮ್ಮ? ಸ್ವಲ್ಪ ಇನ್ನು ಆಕಿಗೆ ಯಾಕೆ ಉಪ್ಪದು ಹೆಂಗೆ ಹೆಂಗೆ ಆಗೈತೆ ನೋಡ್ತಾಳೆ. ಉಪ್ಪು ಆಗೈತನ? ಇಲ್ಲದಿಲ್ಲ, ಇಲ್ಲ ಸಿದ್ದು. ಏ ನಾವಲ್ಲಪ್ಪ, ನಾವಲ್ಲ, ಹಂಗೆ ಗೊತ್ತಾಗಲ್ವಲ್ಲ.
ಬಂದು ಹೇಳ್ಬಿಡ್ತಾಗ.
ನೋಡಕ್ಕೆ.
ನೋಡು, ನೋಡಿದೆ. ಹ್ಞೂ, ಸಾಕು ತಡೆ, ಆ ಕಡೆ ಕ್ಲಿಪ್ಪಿಂಗ್ ತೊಗೊಂತ ತಡಿ.
ನೋಡಕ್ಕೆ ಹೆಂಗ್ ಮಾಡ್ತಾಳ?
ಈ ನೋಡ್ರಿ, ಎಲ್ಲ ಅವಲಕ್ಕಿ ರೆಡಿ ಆದವು. ಅವ್ರ ಅಪ್ಪಾಜಿಯವ್ರ ಕೈ ತುತ್ತು ಕೊಡಾಕತ್ತಾರ ನೋಡ್ರಿ. ಅಪ್ಪಾಜಿ ಕುಣಸ್ರಿ.
ಮಸ್ತ್ ನೋಡು.
ಕೈ ತುತ್ತು ನೋಡ್ರಿ, ಹೊರಗೆ ಕುಂತ್ಕೊಂಡಿವ್ರಿ ತಣ್ಣಗ. ಸೂಪರ್ ಸೂಪರ್ ಅದ ಅವಲಕ್ಕಿ.
ನಮ್ಮ ಅಪ್ಪಾಜಿ ಕೈ ತುತ್ತು ಯಾರಿಗೆಲ್ಲ ಬೇಕು, ನಮ್ಮ ಮನೆಗೆ ಬರ್ರಿ.
ನೋಡ್ರಿ.
ಸಮ ಎಲ್ಲರಿಗೂ ವಿಶ್ ಮಾಡಿಬಿಡವ.
ಎಲ್ಲ ತಾಯಂದಿರಿಗೆ ಹ್ಯಾಪಿ ಮದರ್ಸ್ ಡೇ. ಮತ್ತು ನಮ್ಮ ಮಮ್ಮಿಗೆ, ಎಲ್ಲರ ಮಮ್ಮಿಗೂ ಹ್ಯಾಪಿ ಮದರ್ಸ್ ಡೇ. ನಾವು ಇಂಥ ತಂದೆ ಇಂಥ ತಾಯಿನ ಪಡೆಯಕ್ಕೆ ನಾವು ಭಾಳ ಪುಣ್ಯ ಮಾಡೀನಿ ರೀ ನಾನು. ಜಗತ್ತಿನೊಳಗಿರೋ ಪ್ರತಿಯೊಬ್ಬ ತಂದೆ ತಾಯಿನೂ ಅಷ್ಟು ಕಷ್ಟಪಡ್ತಾರೆ ರೀ. ತಂದೆ ಹೊರಗೆ ಕಷ್ಟಪಟ್ರೆ ತಾಯಿ ಮನೆಯೊಳಗೆ ಕಷ್ಟಪಡ್ತಾಳೆ ರೀ. ಬೆಳಗ್ಗೆ ಆ ಟೈಮ್ನೊಳಗೆ ನಮ್ಮ ಮಮ್ಮಿನೂ ಉಳಿಸ್ಕೊಂಡಾರ. ನಾನು ಇದ್ದಿಲ್ಲ ರೀ ಫ್ರೆಂಡ್ಸ, ನಾನು ಹಾಸ್ಟೆಲ್ಗೆ ಹೋಗಿದ್ನೆ. ನಾ ಯಾರೂ ಇದ್ದಿಲ್ಲ ರೀ ಮನೆಯೊಳಗೆ.
ಯವ್ವ, ಅದು ಅದನ್ನ ಐತಲ್ಲ ಸೋಮ, ಅದನ್ನ ನಿಜವಾಗ್ಲೂ ನನ್ನ ಜೀವನದಾಗ ನೆನೆಸ್ಬಾರ್ದು ಅದನ್ನು. ಅಂಥ ಘಟನೆ ಆ ಟೈಮ್ನಾಗ ನನ್ನ ಉಳ್ಸ್ಯಂದಾರಂತಂದ್ರೆ ಸುಮನ ಅಕ್ಕ ಮತ್ತು ಬಿಜಾಪುರ ಅಕ್ಕಾರ.
ಆ ಸಾಯಿಬಾಬನ ಅವ್ರ ಮೈಯಾಗ ಕುಕ್ಕಂದಾನ್ರಿ.
ನಮ್ಮ ಯಜಮಾನ್ ನಮ್ಮ ನಮ್ಮ ಯಜಮಾನ್ರು ತಂಗಿಯರ್ರಿ ಅವರು. ನೋಡಿರಿ, ನಿಮ್ಗೆ ಆಗಲೇ ಗೊತ್ತೈತಿ ಅವ್ರಿ. ಮತ್ತು ಸುಮನ ಅಕ್ಕ, ತಮ್ಮನ ಬ್ಲಾಗ್ನವರು ಸುಮನ ಅಕ್ಕ. ನಿಜ ರೀ, ಅವತ್ತು ಅವ್ರ ಅಕ್ಕರು ಸುಮನ ಅಕ್ಕ, ನಾನು ಎಷ್ಟು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಅಂತಾರೆ ನನಗೆ ಸಿಗ್ಬೇಕಾದ್ರೆ. ಬಿಜಾಪುರ ಅಕ್ಕರಂತರೂ ಅಷ್ಟು ಸಪೋರ್ಟ್ ಅದಾರ ರೀ ನಮ್ಗೆ. ಅವರಿಗೆಲ್ಲ ನಾವು ಎಷ್ಟು
ಅವರು ಇಬ್ಬರು ಇರ್ಲಿಕ್ಕಂದ್ರೆ ಇವತ್ತು ನಮ್ಮ ಮಮ್ಮಿಯರು.
ನಿಜ ಅವತ್ತು ಹೆಂಗಾತಂತಂದ್ರೆ ಒಂದು ಕ್ಷಣ ಇಷ್ಟೊತ್ತಿಗೆ ನಾನೇನಾರು ಹೋಗ್ಬಿಟ್ಟಿದ್ನಿ ಅಂದ್ರೆ ಐತಲ್ರಿ ಫ್ರೆಂಡ್ಸ, ನನ್ನ ಮಕ್ಳು ಯಾವ ಗಿಡದ ತಪ್ಲು ಹಾಕಿದ್ವೋ ಗೊತ್ತಿಲ್ಲ.
ಅವರಿಬ್ರಿಗೆ ನಾನು thanks ಹೇಳ್ತೀನಿ ರೀ.
ಯಾಕಂತಂದ್ರೆ ಈಗಿನ ಕಾಲದಾಗ ತಂದೆ ತಾಯಿ ಇದ್ರನ ನೋಡಂಗಿಲ್ಲ ರೀ. ನಮ್ಮ ಪರಿಸ್ಥಿತಿ ಹಂಗೈತಿ. ಅದ್ರಾಗ ನಾನು ಒಂದು ಸ್ವಲ್ಪ ದುಡುಕಿ ಯಾವ್ದಾರು ಕೆಟ್ಟ ನಿರ್ಧಾರ ತೊಗೊಂಡಿದ್ರೆ
ಹುಡ್ರು ಪರದೇಶ ಹೋಗ್ಬೇಕು.
ನನ್ನ ಮಕ್ಳು ಪರದೇಶಿ ಹಾಕಿದ್ದೀವಿ ರೀ.
ಅದನ್ನು ನೋಡ್ಬೇಕಲ್ಲ.
ಹ್ಞೂ.
ಅವ್ರು ಅದ ನಂತರ ಇದು ನಂತರ ತಲೆ ಕೆಡಿಸ್ಕೊಂಡ್ರೆ.
ನಿಜ ರೀ ಫ್ರೆಂಡ್ಸ, ಮೇನ ನಮ್ಮ ಯಜಮಾನ್ರ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಐತ್ರಿ. ಭಾಳ ಅಂದ್ರೆ ಕಣ್ಣ ನೀರು.
ನಮ್ಮ ಸಲುವಾಗಿ ಅಲ್ದೆ ನಾವು ಹುಡ್ರ ಸಲುವಾಗಾರ ಬದುಕ್ಬೇಕು.
ನಾನಿವತ್ತು ಜೀವಂತವಾಗಿ ಇಷ್ಟು ದಪ್ಪ ನೋಡೋರ್ಗೇನು ಏಕೇನು ದಪ್ಪ ಅದಾಳ, ಆಕಿಗೇನು ಅರ್ಧ ಆಗೈತಿ ಇದನ್ನ ಅನ್ಸ್ಯಂದೀನಿ ರೀ. ಮೊನ್ನೆ ಮೊನ್ನೆರ ರೀಸೆಂಟಾಗಿ ಮೊನ್ನೆ ಮೊನ್ನೆ ನಮ್ದೊಂದು ಕಾರ್ಯಕ್ರಮದಾಗ ಅಂದ್ರಿ, ಆಕಿಗೇನು ದಪ್ಪ, ಆಕಿಗೇನು ಅರ್ಧ ಆಗೈತಿ, ಆಕೇನು ದಪ್ಪ ಅದಾಳ, ವೀಡಿಯೋದಾಗೆಲ್ಲ ನೋಡ್ತೀವಲ್ಲ, ಚಲೋ ಚಲೋ ತಿಂತಾರೆ, ಚಲೋ ಚಲೋದು ಮಾಡ್ತಾಳೆ, ಇಷ್ಟು ಏನು ಭಯೋತ್ಪಾದಕರು ಬೆನ್ನು ಹತ್ಯಾರಲ್ರಿ, ಆ ಥರ ಬೆನ್ನು ಹತ್ಯಾರ್ರಿ ನನಗೆ. ಇರಲಿ ರೀ.
ಏ ಒಟ್ಟು ಚಲೋ ಆತವ.
ಮೇನ್ ನಮ್ಮ ಯಜಮಾನ್ರ ಸಪೋರ್ಟು, ಬಿಜಾಪುರ ಅಕ್ಕಾರ ಸಪೋರ್ಟು, ಸುಮನ್ ಅಕ್ಕಾರ ಸಪೋರ್ಟು, ಹಂಗೆ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕೈತಲ್ರಿ ನನಗೆ.
ತೊಗೊಂಬನ್ನಿ. ತೊಗೊಂಬನ್ನಿ.
ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕೈತಲ್ರಿ ನನಗೆ, ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ.
ಅವರಿಬ್ಬರು ಅಕ್ಕರಿಬ್ಬರು ಇರ್ಲಿಕ್ಕಂದ್ರೆ ಇವತ್ತು ನಮ್ಮ ಮಮ್ಮಿಯವ್ರು ನಮ್ಮ ಜೊತೆ ಇರ್ತಿದ್ದಿಲ್ಲ ರೀ.
ಹ್ಞೂ.
ಅವರಿಬ್ರಿಗೆ ಈ ವಿಡಿಯೋ ಮೂಲಕ ನಾನು thanks ಹೇಳ್ತೀನಿ ರೀ. ಅವ್ರು ಇನ್ನಾದರೂ ಫೋನ್ ಹಚ್ತಾರೆ, ಮಾತಾಡ್ತಾರೆ ರೀ. ನೀವು ಧೈರ್ಯವಾಗಿರಿ, ನಿಮ್ಮಿಂದ ನಾವು ಅದೀವಿ, ನೀವು ವಿಡಿಯೋ ಮಾಡಿರಿ, ಯಾವುದೇ ಕಾರಣಕ್ಕೂ ನಿಲ್ಸಕ್ಕೆ ಹೋಗ್ಬೇಡ್ರಿ ಅಂತ ಎಲ್ಲ ಧೈರ್ಯ ಹೇಳ್ತಾರೆ ರೀ.
ಮಾತಾಡ್ತಾರೆ ರೀ. ಅವರ ಸಪೋರ್ಟು ನಮ್ಗೆ ಪೇಮೆಂಟ್ ತೊಗೊಳಕ ತೊಗೊಂಡೀವಿ ನಾವು.
ನಾವು ಪೇಮೆಂಟ್ ತೊಗೊಂಡಿರೋ ವಿಷಯ ನೋಡಿ ಅವ್ರು ಎಷ್ಟು ಖುಷಿ ಆದ್ರಿ.
ಭಾಳ ಅಂದ್ರೆ ಭಾಳ ಖುಷಿ ಆದ್ರಿ ಅವರು.
ಅದೊಂದು ಸಾಕ್ರಿ ನಮಗೆ. ದಯವಿಟ್ಟು ಕೈ ಮುಗಿದು ಬೇಡ್ಕೊತೀನಿ ರೀ ಎಲ್ಲರಿಗೂ, ಪ್ಲೀಸ್ ಯಾವ ತಾಯಂದ್ರೂ ನೊಂದಿಸ್ಬ್ಯಾಡ್ರಿ, ಅವ್ರಿಗೆ ಕಣ್ಣೀರು ಹಾಕಿಸ್ಬೇಡ್ರಿ, ಅವ್ರ ಮನಸ್ಸು ನೋಯಿಸ್ಬೇಡ್ರಿ, ಅವ್ರಿಗೆ ಕಷ್ಟ ಕೊಡಬ್ಯಾಡ್ರಿ. ಯಾಕಂದ್ರೆ ಅವರು ನಿಮ್ಮ ಮಾತು ಕೇಳಿ, ಚುಚ್ಚು ಮಾತು ಕೇಳಿ ಅವರು ಏನಾರ ಮಾಡ್ಕೊಂಡು ಹೋಗ್ಬೋದು ರೀ. ಆದ್ರೆ ಮಕ್ಕಳು ಏನು ಮಾಡ್ಬೇಕು? ತಂದೆ ತಾಯಿ ಇರ್ಲಾರ್ದ ಮಕ್ಕಳು ಪರಿಸ್ಥಿತಿ ಏನಂತ ನಾನು ನೋಡಿಬಿಟ್ಟೀನಿ ರೀ. ಪ್ಲೀಸ್ ಎಲ್ಲರಲ್ಲಿ ನಾ ಕೈ ಮುಗಿದು ಬೇಡ್ಕೊತೀನಿ ರೀ. ಅದರಲ್ಲಿ ನಮ್ಮ ಮಮ್ಮಿ ಅಂತ ಸೂಕ್ಷ್ಮ ಇರ್ತಾರಲ್ರಿ, ಅಂಥವ್ರಿಗೆ ಮನಸ್ಸು ನೋಯ್ಸೋಕೆ ಹೋಗ್ಬೇಡ್ರಿ, ಯಾರೇನು ಚುಚ್ಚು ಮಾತು ಅನ್ನೋಕೆ ಹೋಗ್ಬೇಡ್ರಿ. ಬಡತನ ಸಿರಿತನ ಯಾರಿಗೂ ಶಾಶ್ವತ ಅಲ್ರಿ ಇದು. ಈಗ ಬಡವ್ರದಂತ ಕೀಳಾಗಿ ನೋಡಿದ್ರೆ ನಾಳೆ ಅದ ಪರಿಸ್ಥಿತಿ ಅವ್ರಿಗೆ ಬರ್ಬೋದು ರೀ.